ರೀ, ನಂಗೆ ಯಾಕೋ ತವ್ರ ಮನೆ ಕಡೆ ಜೀವನ ಅನ್ಸಾತೈತಿ, ಒಂದ್ ನಾಲ್ಕ್ ದಿನ ಹೋಗ್ ಬರ್ಲಿ.
ಹ್ಮ್ ಲೇ, ಈ ಆಕಾರ ಒಳಗೆ ತವ್ರ ಮನೆ ಹೋಗಿ ಬರ್ತೀಯ? ಬ್ಯಾ ಬೇಡ, ಮೊದ್ಲೇ ದಾರಿ ದೂರ ಐತಿ, ಮತ್ ಹೋಗಿ ಬರೋಣ ಸೊಂಟ ನೋಸ್ತು ಹೊಟ್ಟೆ ನೋಸ್ತು ಅಂತೇಳಿ ಬರೋಣ ಅಳತಿ. ಯಾಕ್ ಬೇಕು? ಹೋಗುದಿದ್ರ ಒಮ್ಮೆ ಬಾಣೆತನಕ ಹೋಗಕತ್ತಿ, ಈಗ ಬೇಡ.
ಹ್ಮ್ ಹ್ಮ್ ನಾ ಏನ್ ಹೇಳೇನಿ, ನನ್ ಬಾನೆತನ ನನ್ ಗಂಡನ್ ಮನ್ಯಾಗ ಆಗ್ಬೇಕ.
ಯಾವಾಗ್ಲೂ ನೀ ಹೇಳ್ದಂಗ ಕೇಳೋದಾತ್ ನೋಡ. ಅಷ್ಟು ನಿನ್ ತವ್ರ ಮನೆ ಜೀವ ನಿನ್ ಸಿಕ್ತಂದ್ರ ನಿಮ್ಮ ಅವ್ವ ಅಪ್ಪಗ ಅಣ್ಣಗ ಯಾರಿಗಾರ ಬಂದ್ ಹೋಗತ್ತೇಳ, ನೀ ಯಾಕೆ ಹೋಗಿ ಸುಮ್ಮನೆ ದೂರ ದಾರಿ?
ರೀ, ತವ್ರ ಮನಿಗ್ ಹೋಗ್ ಬನ್ನಿ ಅಂದ್ರ ನಂಗೂ ನೆಮ್ಮದಿ ಇರ್ತೈತಿ.
ಹ್ಮ್
ಇಲ್ಲ ಅನ್ಬ್ಯಾಡ್ರಿ, ನಾಲ್ಕ ದಿನ ಹೋಗ್ ಬಂದ್ಬಿಡ್ತೇನಂತ.
ಲೇ, ನಾಲ್ಕ ದಿನ ನಾಲ್ಕ ದಿನ ಅಂದು ತಿಂಗಳಟ್ಲೆ ತವ್ರ ಮನೆ ನಿಂದಿರ್ತಿ, ಮತ್ತ ಸಿಕ್ಕಿದೆಲ್ಲ ತೈತಿ. ಡಾಕ್ಟರ್ ಏನ್ ಹೇಳ ನಿಂಗ, ಹೊತ್ತು ಹೊತ್ತಿ ಗುಳಿಗೆ ತಗೋತ ಹೇಳ. ಇಲ್ಲಿದ್ರ ನೀ ಸ್ವಲ್ಪ ಹದಬಸ್ನಾಗ ಇರ್ತಿ, ಅಲ್ಲಿ ಹೋಗೋದ್ ಬೇಡ. ಮತ್ ಏನ್ ಕೇಂದ್ರ ತಿಂದ ಹೊಟ್ಟೆ ಕೆಡ್ತದ ನಿಂದ.
ಹೋಗ್ರಿಪ್ಪ, ಬರೀ ನಿಮ್ಮ ಮಾತ ಕೇಳ್ಬೇಕು ನೀವು, ಒಟ್ಟ ನನ್ ಮಾತ್ ಕೇಳಂಗೇ ಇಲ್ಲ. ಡಾಕ್ಟರ್ ಏನಂದಾರ, ನನ್ ಮಾತ್ ನಿಮಗ್ ಕೇಳಂದಾರಿಲ್ಲ?
ಡಾಕ್ಟ್ರು ನೀ ಹೇಳ್ದಂಗ ಕೇಳಂತ ಹೇಳ್ಯಾರ. ಅದು ಎದಕ್ಕ? ಹೊಟ್ಟೆ ಕೂಸು ಚಂದ ಬೆಳೀಲಿ, ನೀ ಆರಾಮಾಗಿರ್ಲಿ, ನೀ ಆರಾಮಾಗಿದ್ದೆ ಅಂದ್ರ ಹೊಟ್ಟೆ ಕೂಸು ಚಂದ ಬೆಳಿತೈತೆ ಅಂತೇಳಿ ನಿನ್ನ ಮಾತು ಕೇಳತ್ ಹೇಳ್ಯಾರ. ಆದ್ರ ನೀ ನೋಡಿದ್ರ ಅಲ್ಲಿ ಹೊಕ್ಕಿನಿ ಇಲ್ಲಿ ಹೊಕ್ಕಿನಿ ಅಂದ್ರ ಹೆಂಗಲ್ಲಿ?
ಏನಾರ ಅನ್ರಿಪ್ಪ, ಒಟ್ ನಂಗ್ ತವ್ರ ಮನಿಗ್ ಹೋಗ್ಬೇಕಂತ ಆಗತೈತಿ. ನಾಲ್ಕ್ ದಿನ ಹೋಗಕಂದ್ರ ಹೋಗಕ್ಕೆ ನಾನು.
ನಾಲ್ಕು ದಿನ ತವ್ರ ಮನಿಗೆ ಹೋಗ್ರಕ್ಕೆ ಆತಳ ತಯಾರಾಗು, ಸಂಜೆ ಬಂದು ನಾನು ಬಿಟ್ಟು ಬರ್ತೀನಿ.
ಹ್ಮ್ ಹ್ಞೂ ರೀ.
ಹಾ.
ಹ್ಮ್ ನಾ ನಾಲ್ಕ್ ದಿನ ತವ್ರ ಮನಿಗ್ ಹೋದ್ನಿ ಅಂದ್ರ ಇವ್ರ ಮತ್ತೇನ್ರ ಕಾವೇರಿ ಕಡೆ. ಹ್ಮ್ ನಾ ತವ್ರ ಮನಿಗ್ ಹೋಗಂಗಿಲ್ಲ, ಇಲ್ಲೇ ಇರ್ತೀನಿ.
ರೀ ರೀ ನಿಂದಿರಿ ಇಲ್ಲೇ. ಹೆಂಡತಿಗ್ ಒಂದ್ ಮಾತ್ ಹೇಳುದಿಲ್ಲ ಕೇಳುದಿಲ್ಲ, ಹಂಗ ದರ ದರ ಹೊಂಟ್ರ ಎಲ್ ಹೊಂಟಿರಿ?
ಎಲ್ಲಿ ಹೊಂಟಿ ಅಂದ್ರ ನನ್ನ ತಂಗಿ ಮನಿಗೆ ನಾ ಹೊಂಟೀನಿ.
ರೀ, ಒಂದ್ ಹೆಜ್ಜೆ ಮುಂದಿಟ್ರ ನನ್ ಮ್ಯಾಲ ಆನಿ ನೋಡ್ರಿ.
ಅಣ್ಣ ತಮ್ಮ ಅಕ್ಕ ತಂಗಿ ಮನಿ ಸಂಸಾರ ಎದಕ್ ಮಾಡ್ಯಾರ? ಒಬ್ರಿಗೊಬ್ರು ಆಸರಾಗಲತ್ತ ಮಾಡ್ಯಾರ. ನನ್ನ ತಂಗಿಗೆ ಹಿಂದ ಮುಂದೆ ಯಾರ ಆಸರದಾರ? ಅಕ್ಕಿ ಮಾರಿ ನೋಡ್ಬೇಕಂತ ಹೊಂಟ್ರ ನೀವಳೆ ಅಡ್ಡಗಾಕತ್ತಿಲ್ಲ.
ನೋಡ್ರಿ, ನಿಮ್ ತಂಗಿ ಇದ್ರ ಇರ್ಲಿ ಸತ್ರ ಸಾಯ್ಲಿ, ಅಕ್ಕಿ ಮನಿಗ್ ನೀವ್ ಕಾಲಿಡ್ಬಾರ್ದು, ನಮ್ ಮನಿಗ್ ಅಕ್ಕಿ ಬರ್ಬಾರ್ದು.
ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ನನ್ನ ತಂಗಿ ಹುಟ್ಟಿ ಬೆಳೆದ ಮನಿ ಐತಿ, ಹುಟ್ಟಿ ಬೆಳೆದ ಊರೈತಿ. ಆಕಿಗೆ ನನ್ನ ಮನಿಗೆ ಹೋಗಾಕ ಬರಾಕ ಹಕ್ಕೈತಿ. ಇರಕ್ಕಿದ್ರೆ ಇರು, ಇಲ್ಲಂದ್ರ ನೀನ್ ತವ್ರ ಮನಿ ಹಾದಿ ಹಿಡಿ.
ಯಾವಾಗ್ ನೋಡಿದ್ರು ತಂಗಿ ತಂಗಿ ಅಂತೀರಿ, ನಿಮ್ಗ್ಯಾಕ್ ಬೇಕು ಹೆಂಡತಿ ಮಕ್ಕಳು ಸಂಸಾರ?
ನೀ ಏನ್ ತಿಳ್ಕೊತಿ ತಿಳ್ಕೊ, ನನ್ನ ತಂಗಿ ಜೀವನ ಒಂದ್ ಹಂತಕ್ಕೆ ಬರುತ್ತಕ ನನಗ್ ಹೆಂಡತಿ ಮಕ್ಕಳು ಸಂಸಾರ.
ನನ್ನ ಗಂಡಗಂದ ಏನು ಪ್ರಯೋಜನ ಇಲ್ಲ, ಆ ಪರ್ಸು ಕೂಡ ಮಾತಾಡ್ತೇನೆ ನಾನು.
ಕಾವೇರಿ, ಹೆಂಗದೀವ ಈಗ?
ಹೆಂಗೋ ಏನೋ ಜೀವನ ನಡ್ದೈತನ. ನೀ ಯಾಕೆ ಬರಾಕ್ ಹೋದಿ? ನೀ ಬಂದಿದ್ದೇನ್ರ ವೈನಿ ಗೊತ್ತಂದ್ರ ಸುಮ್ಮನೆ ಜಗಳ ಮಾಡ್ತಾಳ.
ಅಕ್ಕಿ ಜಗಳ ಮಾಡ್ಲಾರ್ದ ದಿನ ಯಾವ್ದೈತಿವ? ಅಕ್ಕಿ ನಿನ್ನ ವಿಷಯದಾಗ ಜಗಳ ಮಾಡ್ತಾಳಂತ ನೀ ತಿಳ್ಕೊಂಡಿ, ಆದ್ರ ಅಕ್ಕಿ ಹೆಜ್ಜೆ ಹೆಜ್ಜೆಗೂ ಜಗಳ ಮಾಡ್ತಾಳ.
ಹೆಂಗೋ ಏನೋ ಜೀವನ ನಡ್ದೈತನ. ನೀ ಯಾಕೆ ಬರಾಕ್ ಹೋದಿ? ನೀ ಬಂದಿದ್ ವಿಷಯ ಏನ್ರ ಆಕಿ ಗೊತ್ತಾತಂದ್ರ ಸುಮ್ಮನೆ ಜಗಳ ತೆಗಿತಾಳ.
ಕಾವೇರಿ ಹೆಂಗದಾಳಂತ ನಾ ನಿನ್ ಕಡೆ ಚಿಂತೆ ಮಾಡುದು, ಅಣ್ಣ ಹೆಂಗದಾನಂತ ನೀ ನನ್ನ ಕಡೆ ಚಿಂತೆ ಮಾಡುದು, ಇಬ್ರು ಚಿಂತೆ ಮಾಡಿ ಮಾಡಿ ಸೊರಿಗೆ ಸಾಯುದಾಗೈತಿವ.
ನಮ್ ಹನವಾರ್ದಾಗ ಅಷ್ಟೇ ಕೇಳ್ಕೊಂಡ್ ಬಂದಿವೇನ, ಯಾರಿಗೇನ್ ಅನ್ನೋದೈತಿ?
ಆಯ್ತವ, ಅದೇನಾರ ಆಗಲಕ್ಕ, ಆದ್ರ ನೀ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ. ಅಂತದೇನಾರ ಆಯ್ತಂದ್ರ ನೀ ದುಃಖ ನುಂಗಿ ಇಲ್ಲೇ ಕುಂದ್ರಕ್ ಹೋಗ್ಬೇಡ. ನಿಮ್ಮ ಮೊಯ್ನಿ ಸಿಟಕ್ ಸಿಟಕ ಅದಾಳ, ನೀ ತವ್ರ ಮನಿಗೆ ಹೋಗುದು ಬರುತ್ತ ಮಾಡುತ್ತ ಬಾರವ.
ದುಃಖ ಯಾಕೆ ಆಕೈತನ? ಮನ್ಯಾಗ ಹುಂಡಾಡೋ ಹುಡುಗದನ, ಇರಾಕ್ ಒಂದ್ ಮನಿ ಐತಿ, ದೇವ್ರು ರಟ್ಟ್ಯಾಗ ಶಕ್ತಿ ಕೊಟ್ಟಾನ, ಮತ್ ಯಾಕೆ ದುಃಖ ಆಕೈತನ? ಹೆಂಗೋ ಜೀವನ ಸಾಗಿಸ್ಕೊಂಡ್ ಹೋಗಬೇಕಲ್ಲ.
ಮನಿ ಹೊತ್ತು ಬಾಳೆ ಮಾಡು ಹೆಣ್ಮಗಳು ನೀನ, ನಿನ್ ಹೆಡ್ಕ ಮುರಿದಂಗಾಗೈತಿ. ಹ್ಮ್, ನಿನಗ ದುಃಖ ಆಗ್ಲಾರ್ದ ಹೆಂಗವ?
ಅದೇನಾರ ಆಗ್ಲಿ, ನಿನಗ ನನ್ ಮ್ಯಾಗ ಏನ್ರ ಅಷ್ಟ್ ಕನಿಕಾರ ಅನ್ನೋದಿತ್ತಂತಂದ್ರ ನಿನ್ನ ಅಳಿಯನ್ ನೋಡ್ಕೊಂತ ಹೋಗ್ಯಾನ.
ಹಂಗ ಯಾಕೆ ಹೊರಗಿನವ್ರ ಗತ್ಲೆ ಮಾತಾಡ್ತೀವ? ನೀ ನನ್ನ ಒಡ ಹುಟ್ಟಿದ ತಂಗಿದಿ, ನಿನ್ ಮಗ ಏನ್ ಹೊರಗಿನವೇನ? ಅವನು ನನ್ನ ಹಳ್ಯಾನ ಅದಾನ. ಹಂಗ ಏನಾರ ಹೋಯ್ತು ಬತ್ತು ನಾನ ನೋಡ್ಕೋಬೇಕಲ್ಲ.
ಒಡ ಹುಟ್ಟಿ ತಂಗೇನ ಅದೀನಿ, ಆದ್ರೆ ನಿನಗ ವೈನಿಗಲ್ಲ.
ನೀನು ಬಲೆ ಮನ್ಸಿಗೆ ಹಚ್ಕೋತಿ ಬಿಡುವ. ಅಕ್ಕಿ ಹಂಗ ಅದ ಅಂತ ಹೇಳಿದ್ರು ಮತ್ ಅಕ್ಕಿ ಹೆಸರು ಎತ್ತಿ ಮಾತಾಡ್ತಿಲ್ಲ.
ನನಗೂ ಮನಸ್ಸು ಅನ್ನೋದೊಂದ್ ಐತನ. ವೈನಿ ಮಾತಾಡಿದ ಒಂದೊಂದು ಮಾತು ನನ್ನ ಮನಸ್ಸಿಗೆ ಹತ್ತೈತಿ.
ನಿಮ್ಮ ಅಣ್ಣ ಇನ್ನೇಮ್ ನಿನಗ್ ಮಾರಿ ತೋರಿಸ್ಬೇಕಂದ್ರ, ನಿಮ್ಮ ಅಣ್ಣಗೆ ಈ ಮನಿಗ್ ಹೋಗಾಕ ಬರಾಕ ದಾರಿ ಇರ್ಬೇಕಂದ್ರ ನಿಮ್ಮ ಮೊಯ್ನಿ ಅಂದ ಮಾತು ಯಾವುದು ಮನ್ಸಿಗೆ ಹಚ್ಕೋಬಾರ್ದು.
ಯಾಕೆನ್ನ ಹಿಂಗ್ ಬಿರ್ಸ್ ಮಾತ್ ಮಾತಾಡಕ್ ಹೋಕ್ಕೆ? ಆಯ್ತು ತಗೋ, ಏನಾಗದ್ ಆಕೈತಿ.
ರೀ ರೀ ಎಲ್ಲಿ ಹೋದ್ರಿ ಇವ್ರು?
ಊರ್ ಹೋಗೋಣ ಅಂತೇಳಿ ತಯಾರಾಗದ್ರ ಮತ್ತೆ ರೀ ರೀ ಅನ್ಕೋತ ಇಲ್ಲಿ ಬರಾಕಿದ್ದಿಲ್ಲ, ಯಾಕೆ ಇನ್ನ ತಯಾರಾಗಿಲ್ಲ?
ಹ್ಮ್ ಹ್ಮ್ ಒಲ್ರಿ, ನನ್ಗೆ ಯಾಕೋ ಊರ್ ಹೋಗೋ ಮನ್ಸ ಇಲ್ಲ.
ಏನಲ್ಲಿ ನೀನು ಮುಂಜಾನೆ ನೋಡಿದ್ರೆ ನಿತ್ತ ಪಟ್ಟ ಮ್ಯಾಗ ಊರಿಗೆ ಹೋಗಬೇಕ, ತವ್ರ ಮನೆ ಹೋಗಬೇಕ, ನಾಲ್ಕ ದಿನ ನಿತ್ ಬರ್ತೇನೆ ಅಂತೇಳಿ ಈಗ ಊರ್ಗ್ ಹೋಗಕವಲ್ಲ ಏನಾತಿಲ್ಲ. ಯಾಕೆ ಏನ್ ತಿಳ್ಕೊಂಡಿ ಮತ್ತ?
ಆ, ನಾ ಊರಿಗ್ ಹೋದ್ನಿ ಅಂದ್ರ ಮತ್ತ ನಿಮ್ಮನ್ ನೋಡ್ಕೊಳ್ಳೋರ್ ಯಾರು?
ಏ ಏನ್ ನಾಲ್ಕು ದಿನ ಅಲ್ಲ, ಹೋಗಿ ಬಾ, ನಾ ಹೆಂಗಾರ ಮಾಡಿ ಹೊತ್ತು ಗಳಿತೀನಿ. ಅಲ್ಲಿ ಇಲ್ಲಿ ಏನ್ರ ತಿತ್ತಿನತ್ತ, ಯಾಕ ಹೋಗ್ಬೇಕ ಅನ್ಸಾಕತೈತಿ, ಹೋಗಿ ಬಾ.
ಮತ್ ನಾ ತವ್ರ ಮನಿಗ್ ಹೋದ್ನಿ ಅಂದ್ರ ನೀವ್ ಮತ್ತೇನ್ರ ಕಾವೇರಿ.
ನೀನ ಅದ ಗುಂಗ್ನಾಗದ್ಯಾ? ಏ ನಿನಗೆ ಡಾಕ್ಟರ್ ಏನು ಹೇಳ್ಯಾನ? ಹೊತ್ತು ಹೊತ್ತಿಗೆ ಊಟ ಮಾಡಿ ಹೊತ್ತು ಹೊತ್ತಿಗೆ ಗುಳಿಗೆ ತಗೊಂಡು ಸ್ವಲ್ಪ ಆರಾಮಿರತ್ ಹೇಳ್ಯಾನ. ನೀ ನೋಡಿದ್ರೆ ಚಿಂತೆ ಮಾಡಿ ಚಿಂತೆ ಮಾಡಿ ನೀ ಸೊರಗುದಲ್ದ ಆ ಹೊಟ್ಟೆನ ಕೂಸಿಗೆ ಏನ್ರ ಮಾಡಿಟ್ಯಾ? ಯಾಕಿದು ಒಣ ಚಿಂತೆ? ಹಾ,
ಮತ್ ನಾ ಎಲ್ಲಾ ತರ ಯೋಚನೆ ಮಾಡಬೇಕಲ್ಲ. ನನ್ ಖುಷಿ ಸಂಬಂಧ ನಾ ಏನ್ರ ನನ್ ತವ್ರ ಮನಿಗ್ ಹೋದ್ನಿ ಅಂದ್ರ ಇಲ್ಲೇನ್ರ ಹೆಚ್ಚು ಕಡಿಮೆ ಆಗತೈತ.
ಅಷ್ಟು ನಿನ್ ತಲೆಯಾಗ ಏನಾರ ಸಂಶಯ ಹೋಕಿತ್ತಂದ್ರ ಮನಿಯಿಂದ ಒಂದ್ ಹೆಜ್ಜೆ ಹೊರಗಿಡಬೇಡ, ಮನ್ಯಾಗ ಆರಾಮಿರು, ನಿನಗೇನ್ ಬೇಕು ಎಲ್ಲ ತಂದು ಕೊಡ್ತೀನಿ. ಹಿಂಗನಕ್ನು ನೀನ ಹಿಂಗನಕ್ನು ನೀನ. ತವ್ರ ಮನೆ ಬಿಟ್ಟು ಬರ್ಬೇಕತ್ತೆ ನಾ ತಯಾರಾಗಿದ್ನಲ್ಲ, ಬೇಡ ಅಡ್ಡಾಡಿ ಮನಿ ನೋಡ್ಕೋ, ಮತ್ತೆ ದನು ಆಕೈತಿ, ಮನ್ಯಾಗ ರೆಸ್ಟ್ ಮಾಡ. ಹ್ಮ್
ಹ್ಮ್. ರೀ, ತವ್ರ ಮನಿಗ್ ಹೋದ್ರ ಇಬ್ರು ಸೇರಿನ ಹೋಗ್ ಬರೋಣ ಅಂತ.
ಹ್ಮ್ ಹ್ಮ್ ಆಯ್ತು, ಈಗ ನಿಮ್ಮ ಮನೆಗೆ ಹೋಗಿ ಮೊದಲು.
ಹ್ಮ್, ನೀವ್ ಬರ್ತೀರಿ?
ಏ ಈಗ ನಮ್ಮ ಮನೆಗೆ ಹೋಗ, ನಿನ್ ತವ್ರ ಮನೆಗೆ ಇಬ್ರು ಕೂಡ ಹೋಗೋಣತ್ತ.
ಹ್ಮ್, ಹೋಗ್ರಿ.
ನಡಿ ಸಾವಕಾಸ.
ಹ್ಮ್.
ನನ್ನ ಹೆಂಡತಿಗೆ ಹುಚ್ಚ ಅನ್ಬೇಕು, ಶಾನೆ ಅನ್ಬೇಕು. ತವ್ರ ಮನೆಗೆ ಹೋಗಿ ಬರೋ ಖುಷಿ ರಗಡ್ ಐತ್ ಕರೆ, ಆದ್ರ ಗಂಡನೊಬ್ಬನ ಎಲ್ಲಿ ಬಿಟ್ಟು ಹೋದ್ರ ಎಲ್ಲಿ ನನ್ನ ಗಂಡ ಹಾಳಾಕಣ ಅಂತೇಳಿ ಹಿಂಗೆ ಯೋಚನೆ ಮಾಡ.
ಯಾರಿಗ್ ಬೇಕಪ್ಪ ಇದು ಜೀವನ? ನಾಳೆ ನಿನ್ ಹೆಂಡತಿ ಬೋ ತಂಗಿ ಸಲ್ಯಾನ್ ಬರೋದು ಹೋಗೋದು ಮಾಡ್ತಿ. ನಾಳೆ ನಿನ್ ಹೆಂಡ್ತಿನ ಕೈ ಕಟ್ಟಿ ಹಾಕಳಂದ್ರ ನೀ ಏನ್ ಮಾಡ್ತಿ? ನಿನ್ ಹೆಂಡತಿ ಗಂಜಿ ನೀ ಹಿಂಗ್ ಕೂತ್ರ ನಿಮ್ ತಂಗಿ ಜೀವನ ಹೆಂಗಪ್ಪ?
ಊರಿಗೆ ಬಾ ಅಂದ್ರೂ ವಾಲ್ ಅಂತಾಳ, ಊರಿಗೆ ಬಂದ್ರೆ ನಾನು ಹೆಂತ ಏನ್ರ ಅಂತ ಅಂತೇಳಿ ಅಂಜಿ ಇಲ್ಲೇ ಓಡಿ ಬರ್ತಾಳ. ಹಿಂಗ್ ಮಾಡಿದ್ರೆ ನಾ ಹೆಂಗ್ ಮಾಡ್ಬೇಕು ಚಿಗವ?
ಈಗ ನಿಮ್ ತಂಗಿ ಉಗುಳ್ ನುಂಗಿ ಜೀವನ ಸಾಕ್ಸೈಕಿ, ಮತ್ತ ಆಕಿ ಹೆಂಗ್ ನಿಂದಿರ್ತಾಳಪ್ಪ? ಆಕಿದು ಹೆಂಗ್ ಇದು ಆಕೈತಿ?
ಮತ್ತ ನಾ ಏನ್ ಮಾಡ್ಬೇಕ್ರಿ? ಆಕಿ ಜೀವನದ ಬಗ್ಗೆ ಹೆಂಗ್ ವಿಚಾರ ಮಾಡ್ಬೇಕು ಅನ್ನೋದ ನನ್ಗೆ ಗೊತ್ತಾಗಲಾಗೈತಿ. ಹಿರಿಯರಾಗಿ ನೀವು ಏನ್ರ ವಿಚಾರ ಮಾಡ್ರಿ.
ನೋಡಪ್ಪ, ನೀನು ನಿಮ್ಮ ಅಣ್ರಿಗೆ ನೀವು ಅಂಜವ್ರ, ಹಾ ಆಕಿನ್ ಭವಿಷ್ಯ ಇದು ಇದು ಮಾಡ್ಬೇಡ. ಆಕಿಗೆ ಎಲ್ಲಾರ ಚಲೋ ಮಾಡಿ ನೋಡಿ ಅನ್ನದ ಮನಿಗ್ ಹೋಗಿಸ್ಬಿಡು. ನಿನಗೂ ಚಿಂತೆ ಕಡಿತೈತಿ, ಆಕಿಗೆ ಚಿಂತೆ ಕಡಿತೈತಿ. ಅಷ್ಟ್ ಮಾಡ್ಬಿಡು.
ಚಿಗವ್ವ, ಚಲೋ ಮನಿ ಅನ್ನದ ಮನಿ ಅಂತೇಳಿ ಒಂದ್ ಕಡೆ ಆಕಿನ ಮಾಡಿ ಕೊಟ್ಟಿದ್ದೀವಿ. ಆದ್ರೆ ಆ ಮನ್ಯಾಗ ಆಕಿ ಕೂಡಿ ಬಾಳೋದು ಆಕಿ ದೈವ ಕೂಡಿ ಬರ್ಲಿಲ್ಲ.
ಹ್ಮ್
ಈಗ ಆಕಿಗೆ ಇನ್ನೊಂದ್ ಮದುವೆ ಮಾಡಿದ್ರೆ ಆಕಿಗೆ ಒಬ್ಬ ಮಗ ಅದಾನ. ನೋಡಿದ ಮಂದಿ ಏನ್ ತಿಳ್ಕೊಳಕಿಲ್ಲ.
ನೋಡಪ್ಪ, ಆಕಿಗೆ ಇನ್ನೊಂದ್ ಮದ್ವಿ ಮಾಡಿದ್ರ ಮಗಾನು ಚಂದ ಇರ್ತೈತಿ, ಆಕಿನೂ ಚಂದ ಇರ್ತಾಳ. ಯಾವ್ದ್ರ ಹೋಗ್ಲಕ್ಕ ಆಕಿನ ಅನ್ನಕ್ ಹತ್ತಾಳ, ಒಂದ್ ರೀತಿಗೆ ಹತ್ತಾಳು. ಆಕಿದು ಸಂಸಾರ ಚಂದ ನಡಿತೈತಿ, ನಿಮ್ದು ನೀವ್ ಗಂಡ್ರು ಹೆಂಡ್ರು ನೀವು ಚಂದ ನಡಿತೀರಿ.
ಯವ್ವ, ನಮ್ ತಂಗಿ ಮದುವೆ ಮಾತ ನಾ ಮಾತಾಡೋದು ನನಗೆ ಬರಬ್ಬರಿ ಅನ್ಸೋದಿಲ್ಲ, ಅದು ಸರಿನೂ ಅನ್ಸೋದಿಲ್ಲ ನನಗೆ. ನೀವು ಆಕಿ ಮುಂದೆ ಮಾತಾಡಿ ಆಕಿ ಏನ್ ಅತ್ತಾಳಲ್ಲ ಅದಿಷ್ಟು ಬಂದು ಹೇಳ್ರಿ ನನಗೆ.
ಹ್ಮ್ ಹೇಳಕಲ್ಲಕೇನಪ್ಪ, ನಾ ಹೇಳ್ತೇನೆ ತಗೋ. ಅದೇನು ಚಲೋದ ಮಾಡೋದಲ್ಲ, ಕೆಟ್ಟದ ಯಾರು ಮಾಡಂಗಿಲ್ಲ. ಚಲೋದ ಮಾಡೋನು, ಆಕಿನ ಒಂದ್ ಮೆಟ್ಟಿಗೆ ಹಚ್ಚೋನು.
ಪರಸು, ಕಾವೇರಿ ಮನಿ ಕಡೆ ಹೋಗಿದ್ದೆ.
ಹ್ಮ್
ಕಾವೇರಿ ಏನೋ ಆರಾಮದಾಳ, ಆದ್ರೆ ಓಣ್ಯಾನ ಮಂದಿ ಹಿಂಗ್ ಮಾತಾಡಕತ್ತಾರ.
ಏನಂತ?
ಹುಡುಗ ಇನ್ನು ಸಣ್ಣವದಾನ, ನೀನು ಇನ್ನ ಸಣ್ಣಕ್ಕಿದಿ, ಇನ್ನೊಂದ್ ಮದ್ವಿ ಆದ್ರ ಚಲೋ ಆಕೇತ್ ಅನ್ನಕತ್ತಾರು.
ಒಂದು ಮದ್ವೆ ಮಾಡಿ ಆಕಿನ ಜೀವನ ಹಂಪರ್ದ್ರಿ, ಇನ್ನೊಂದು ಮದ್ವೆ ಮಾಡಿ ಆಕಿನ ಏನ್ ಮಾಡ್ಬೇಕೈತ್ರಿ? ಅಲ್ಲ, ಇವತ್ತಲ್ಲ ನಾಳೆ ಆಕಿ ಮಗುಗೂ ತಿಳುವಳಿಕೆ ಬರ್ದು, ಬುದ್ಧಿ ಬರ್ದು ಗೊತ್ತಾಗುದಿಲ್ಲ. ಆ ಆಕಿ ಏನ್ ಯಾಕೆ ಆಗಲಕ್ಕ? ಆಕಿ ಒಬ್ಬಂಟಿಯಾಗಿ ಬಾಳೆ ಮಾಡಾಕ ಗಟ್ಟಿದಳ, ಧೈರ್ಯ ಐತಿ ಆಕಿಗೆ. ಧೈರ್ಯ ತುಂಬುದು ಅಷ್ಟ ಮಾಡ್ರಿ ನೀವು. ಇನ್ನೊಂದ್ ಮದ್ವೆ ಮಾಡಿ ಆಕಿನ ಜೀವನ ಯಾಕೆ ಹಾಳು ಮಾಡ್ತೀರಿ?
ಆಕಿಗೆ ಇನ್ನೊಂದ್ ಮದ್ವಿ ಮಾಡೋದು ನನಗೂ ಇಷ್ಟ ಇಲ್ಲ, ಆದ್ರ ಓಣ್ಯಾನ ಮಂದಿ ಇನ್ನೊಂದ್ ಮದ್ವಿ ಆಗ ಆಗ ಅಂತೇಳಿ ಜೀವ ತಿನ್ನಾಕತ್ತಾರ. ಆಕಿ ಯಾರ ಮಾತ್ ಕೇಳ್ಬೇಕು, ಯಾಕಡೆ ಅಂತ ಹೊಳ್ಬೇಕು?
ಆಕಿಗೆಲ್ಲ ಅಷ್ಟು ಜೀವನ ತಿನ್ನಾಕತ್ರ ತಂದು ನಿನ್ ಮನ್ಯಾಗ ಇಟ್ಕೋ. ಯಾಕ ಈ ಮನ್ಯಾಗ ಆಕಿಗೆ ಹಕ್ಕಿಲ್ಲನ? ಆಕಿನ ತವ್ರ ಮನಿ ಐತಿ. ಮೊದಲ ನಿನ್ ಹೆಂಡತಿಗೆ ಅಂಜುದ್ ಬಿಡು, ನಿನ್ ತಂಗಿ ಕಷ್ಟಕ್ಕಾಗ ನಾಳೆ ಮುಂದಿನ ಪುಣ್ಯಾರ ತರ್ತದ. ಹಿಂಗ ನೀ ಹೆಂಡತಿಗೆ ಅಂಜಾಕತ್ತಂದ್ರ ನಾಳೆ ಆ ಮನಿಗ್ ಹೋಗಾಕ ಬರಾಕ ನಿನಗ ದಾರಿ ಇಲ್ಲಾರಂಗಾಕೈತಿ. ನಿನ್ ಹೆಂಡತಿನ ಕೇಳಿ ಬರ್ಬೇಕಾಕೈತಿ, ಹೋಗ್ಬೇಕಾಕೈತಿ. ಮೊದಲ ನೀ ಸುದ್ದಿರೋ,
ನಾ ನಿನ್ ಕಣ್ಣಿಗೆ ಕೆಟ್ಟವಾಗಿ ನೀನ್ ಹಿಂಗ್ ಬಯಕತ್ತಿ, ಬಯ್ಯ ನಿನ್ನ ಬಾಯಿಗೆ ಬಂದಂಗ ಬಯ್ಯ, ಯಾರ್ ಬೇಡ ಅಂದಾರ. ಆದ್ರ ಮುಂದ್ ಏನ್ ಮಾಡ್ಬೇಕಂತ ಸ್ವಲ್ಪ ಏನಾರ ಹೇಳ.
ಏನು ಮಾಡ್ಬೇಡ, ಆಕಿನ ಪೂರ್ತಿ ಆಕಿನ ಬಿಟ್ಟು ಬಿಡು. ಆಕಿ ಬಾಳೆ ಮಾಡ್ತಾಳ, ಆಕಿನ ಧೈರ್ಯ ಐತಿ. ನೀ ಹೋಗಿ ತಲೆ ತುಂಬುದು, ಓಣ್ಯಾನ ಮಂದಿ ತಲೆ ತುಂಬುದಾತಂದ್ರ ಆಕಿಗೆ ನೂರೆಂಟು ಚಿಂತೆ ಹತ್ತಾವ. ಆಕಿನ ಪೂರ್ತಿ ಆಕಿ ಬಿಟ್ಟು ಬಿಡ್ರು, ಆಕಿ ಹೌದು ನಂಗೆ ಬಾಳೆ ಮಾಡೇ ಮಾಡ್ತಾಳ, ಆ ನಂಬಿಕೆ ನನಗೈತಿ.
ಒಬ್ಬಾಕಿನ ಹೆಣ್ಣು ಮಗಳು ಮನ್ಯಾಗ ಇರುದಂದ್ರ ಊರ್ ಮಂದಿ ನೂರ್ ತರ ಮಾತಾಡ್ತೈತಿ.
ಯಾಕ ನಿನ್ನ ತಂಗಿ ಮ್ಯಾಗ ನಿಂಗೆ ನಂಬಿಕೆ ಇಲ್ಲೇನ? ಮತ್ತೇನು ಮಾರಿ ನೋಡ್ತೀಯೋ? ನಿನ್ನ ತಂಗಿ ಮ್ಯಾಗ ನಿಂಗೆ ನಂಬಿಕೆ ಇತ್ತಂದ್ರ ಊರ್ ಮಂದಿ ನೂರ್ ತರ ಮಾತಾಡಲ್ಲ ಯಾಕ? ಅದನ್ನ ತಲೆ ಕೆಡ್ಸಬೇಡ. ನಿನ್ ತಂಗಿ ನಿನ್ ತಂಗಿ ಮಗ ಅಷ್ಟ ನೋಡ್ತ ಬಾ.
ಯವ್ವ ಕಾವೇರಿ, ಸಣ್ಣ ಮಗು ಇದ್ರ ಇರುವಲ್ಲಕ್ಕ ಇನ್ನೊಂದು ಮದ್ವೆ ಆಗಿಬಿಡು. ಈ ಜಗದಾಗ ಯಾರು ಆಗಂಗಿಲ್ಲತ್ತೆ ನೀನು, ಎಲ್ಲಾರು ನೋಡಿ ಇಲ್ಲ ಆಗ್ತಾರ ಲಗ್ನ ಮಾಡ್ಕೊಂಡ್ ಬಿಡು. ಸಣ್ಣ ಮಗು ಇದ್ರ ಏನಾಯ್ತು, ಅದ್ರ ಜೀವನ ನಿನ್ ಜೀವನ ಇದು ಆಗ್ಬೇಕಲ್ಲ.
ಬ್ಯಾಡ ಬೇಯವ್ವ, ಇದ ಮಾಡ್ಕೊಂಡ್ ನನಗ್ ಕುತ್ತಿಗೆ ಬಂದೈತಿ.
ಹ್ಮ್ ಹ್ಮ್
ಇನ್ನೊಂದ್ ಮದ್ವಿ ಮಾಡ್ಕೊಂಡು ನನ್ ಮಗನ್ ಜೀವನ ಹ್ಯಾಕ್ ಹಾಳ್ ಮಾಡ್ಲಿ?
ಹ್ಮ್. ನೋಡುವ, ಗಂಡ ಮಗು ಅವೇನ್ ಹಾಳಾಗೋದಿಲ್ಲ, ಅವನ್ ಜೀವನ ಇದು ಆಗ್ತೈತಿ, ಅವೇನ್ ಮುಂದ್ ಬೆಳಿತಾನ. ನಿನ್ ಜೀವನ ಹಾಳ್ ಮಾಡ್ಕೋಬೇಡ. ಜಗದಾಗ ಎಷ್ಟ್ ಮಂದಿ ಹೆಣ್ಮಕ್ಳು ಆಗಂಗಿಲ್ಲ ಅಂತ ತಿಳ್ದಿ ಮಾಡ್ಕೊಂಡು ನಿನ್ ಜೀವನ ನೋಡ್ಕೋಬೇಕ, ಮುಂದ್ ಯಾರ್ ನೋಡ್ತಾರು?
ನಾ ಬದುಕ್ಬೇಕು, ನಾ ಬಾಳ್ಬೇಕು ಅನ್ನೋ ಆಸೆ ಕನಸುಗಳು ಸತ್ತೋಗ್ಬಿಟ್ಟವ್ಯವ್ವ.
ಹ್ಮ್.
ನಾ ಬದುಕಕತ್ತಿದ್ದ ನನ್ ಮಗನ್ ಸಂಬಂಧ.
ಇನ್ನ ವಿಚಾರ ಮಾಡುವ, ವಿಚಾರ ಮಾಡಿ ಒಂದ್ ನಿರ್ಧಾರಕ್ ಬಾ. ನಿನ್ ನೋಡ ನಮ್ಗ ಜೀವ ಮರ ಮರ ಆತೈತಿ. ನನ್ನ ಮಗಳದಿ,
ಒಟ್ಟ ಬ್ಯಾಡವ್ವ, ನಾ ಇನ್ನೊಂದ್ ಮದ್ವಿ ಮಾಡ್ಕೋಬೇಕನ್ನೋ ಕನಸ ನನಗಿಲ್ಲ. ನನ್ ತವ್ರ ಮನಿ ಎಲ್ಲಿವರೆಗೂ ನನ್ ಕೈ ಹಿಡಿತೈತಿ ಹಿಡೀಲಿ, ಅದಾದ್ಮ್ಯಾಗ ಎಲ್ಲಾ ದೇವ್ರಿಚ್ಛೆ.
ತವ್ರ ಮನಿದು ಬಾಳ ಇದು ಐತಿ, ಯಾರ್ ಕ್ಯಾರು ಅಲ್ಲ. ನಿನ್ ಜೀವನ ಹಾಳಾಗೋದು ನೋಡ್ಕೋಬೇಡ, ನಿನ್ ಜೀವನ ಬದುಕೋದು ಕಷ್ಟದ್ದು ನೋಡ್ಕೊಂಡು ಮಾಡ್ಕೊಂಡ್ ತಿನ್ನುವ. ತವ್ರ ಮನಿ ಅನ್ನೋದು ಇಲ್ಲ, ನಾಳೆ ಅಣ್ಣನ ಹೆಂಡ್ರ ತಮ್ಮನ ಹೆಂಡ್ರ ಯಾರು ನೋಡಂಗಿಲ್ಲ. ಬಾಳ ಇದು ಐತಿ, ಕಷ್ಟ ಐತಿ.
ನನ್ ಸುಖಕ್ಕ ನನ್ ಗಂಡನ ಆಗ್ಲಿಲ್ಲ ಯವ್ವ. ಅಂತದ್ರಾಗ ಯಾವ ಅಣ್ಣನೇನ್ರು ಯಾವ ತಮ್ಮನೇನ್ರು.
ಇಷ್ಟೆಲ್ಲ ತಿಳಿದು ತಿಳಿದು ಹುಚ್ಚ ಅನ್ಬೇಕ, ಶಾನೆ ಅನ್ಬೇಕ, ಕೈ ಕಟ್ಕೊಂಡ್ ಯಾಕೆ ಕುಂದಿರ್ತಿ?
ಚಲೋ ಅಲ್ಲ, ಇನ್ನೊಂದ್ ಮದ್ವಿ ಮಾಡೋದ್ರಿಂದ ಆಕಿ ಬಾಳೆನೂ ಚಲೋ ಆಕೇತಿ. ಆದಷ್ಟ್ ಜಲ್ದಿ ಕಾವೇರಿಗೆ ಇನ್ನೊಂದ್ ಮದ್ವಿ ಮಾಡ್ರಿ.
ಆಕಿ ಇನ್ನೊಂದು ಮದ್ವಿ ಮಾಡೋದು ಮನಸ್ಸು ನನಗೂ ಇಲ್ಲವ. ಆದ್ರ ಊರಾಗಿನ ಮಂದಿ ಆಕಿ ಏನ ಸಣ್ಣಕ್ಕೆ ಅದಾಳ, ಏನ ಸಣ್ಣ ಹುಡುಗದಾನ, ಇನ್ನೊಂದು ಮದ್ವಿ ಮಾಡಿದ್ರ ಚಂದ ಇರ್ತಾರ ಅಂತೇಳಿ ಊರಾಗಿನ ಮಂದಿ ಮಾತಾಡಕತ್ತಾರ. ಅದಕ್ಕ ನನಗೂ ತಲೆ ಓಡ್ಲಿಲ್ಲ, ಅದಕ್ಕ ನಿನ್ನ ಮುಂದೆ ಬಂದು ಹೇಳಿದೆ.
ಊರಾನ್ ಮಂದಿ ಎದಕ್ ವಿಚಾರ ಮಾಡಿರ್ತಾರ, ಆಕಿ ಬಾಳೆ ಚಲೋ ಇರ್ಲಿ ಅಂತಲ್ಲ. ಅದಕ್ಕ ಅವ್ರ ಮಾತಿಗೆ ಹೂ ಅಂದ ಆಕಿಗೆ ಇನ್ನೊಂದ್ ಮದ್ವಿ ಮಾಡ್ರಿ, ಆಕಿ ಬಾಳೆನೂ ಚಲೋ ಇರ್ತೈತಿ.
ಒಮ್ಮೆ ನೋಡಿದ್ರೆ ಆಕಿನ ಮದ್ವಿ ಮಾಡ್ಬೇಕು ಅನಸ್ತೈತಿ, ಆದ್ರೆ ಇನ್ನೊಮ್ಮೆ ನೋಡಿದ್ರೆ ಆ ಹುಡುಗನ ಬಗ್ಗೆ ವಿಚಾರ ಮಾಡ್ಬೇಕು ಅನಸ್ತೈತಿ.
ಮದ್ವೆಗಿಂದ ಹುಡುಗನ್ ಹೆಂಗ್ ಬಿಟ್ ಕೊಡ್ತಾಳ? ಎತ್ತ ಕರಳ ಇರ್ತೈತಿ, ಹುಡುಗನ್ ನೋಡ್ಕೊಂಡ್ ಹೋಗ್ಕಾಳ. ಮದ್ವಿ ಮಾಡ್ಕೊಡ್ರಲ್ಲ.
ನಾನು ವಿಚಾರ ಮಾಡ್ತೀನವ, ಊರಾಗ ನಾಲ್ಕಾರು ಮಂದಿ ಕೇಳ್ತೀನಿ. ಯಾಕಂದ್ರ ಇದು ಮದ್ವಿ ವಿಷಯ, ಒಮ್ಮೆ ದಾಡಿಗೆ ನಾ ದುಡ್ಕಾಕ್ ಬರೋದಿಲ್ಲ ನೋಡು. ಅದಕ್ಕೆ
ಏನ್ ಮಾತಾಡಕತ್ತೆ ಇಲ್ಲಿ ಬಂದು? ಯಾಕೋ ಏನಾತ?
ಏನಿಲ್ರಿ, ಖುಷಿ ವಿಚಾರನ ಐತಿ. ಅದನ್ ಕೇಳಿದ್ರಿ ಅಂದ್ರ ನೀವು ಖುಷಿ ಆಕಿರಿ. ಕಾವೇರಿಗೇನೋ ಇನ್ನೊಂದ್ ಮದ್ವಿ ಮಾಡ್ತಾರಂತ.
ನಿನಗ ಹುಚ್ಚ ಅನ್ಬೇಕ, ಶಾನೆ ಅನ್ಬೇಕ? ಏನ್ ಹೇಳೈತು ನಿನಗ? ಅಲ್ಲ, ಅಕ್ಕಿ ನಂಬಿ ಒಂದ್ ಸಣ್ಣ ಕೂಸೈತಿ, ತಿಳಿದು ತಿಳಿದು ಇನ್ನೊಂದ್ ಮದ್ವೆ ಮಾಡ್ತೀಯ? ನಾಳೆ ಅದು ಏನ್ರ ಹಚ್ಕ ಹಾಕುತ್ತಂದ್ರ ಊರಾಕಿ ಕಿಮ್ಮತ್ತ ಇರ್ತೈತಿ ಕಾವೇರಿಗೆ. ಒಮ್ಮೆ ಹೇಳಿ ಮದ್ವೆ ಮಾಡ್ಬೇಡ ಅಂತೇಳಿ ಮತ್ ಮದ್ವೆ ಮಾಡ್ತೀನಿ ಅಂತೆಲ್ಲೋ.
ರೀ, ಏನಾಕಿ ಮದ್ವಿ ವಿಷಯ ಎತ್ತನ ನಿಮ್ಗೆ ಎಷ್ಟು ಕಲ್ಚೂರ್ ಅಂತಲ್ಲ? ಏನಾಕಿ ಮದ್ವೆ ಆದ್ರ ನಿಮ್ಗೇನ್ರ ಕಮ್ಮಿ ಬೀಳ್ತೈತನ?
ಯಾಕೆ ಮದ್ವೆ ಮಾಡ್ಬೇಕಾಕಿದು? ಆ ಈಗ ಒಂದ್ ಮದ್ವೆ ಆಗೈತಲ್ಲ, ಒಂದ್ ಮಗು ಐತಲ್ಲ, ಯಾಕ ಗಂಡ ಸತ್ತಂದ್ರ ಇನ್ನೊಂದ್ ಓಡಾಡಿ ಮದ್ವೆ ಮಾಡೋದ್ ಇರ್ತೈತೇನ? ಆಕಿನ ಧೈರ್ಯದಿಂದ ಬಾಳೆ ಮಾಡ್ತಂತಾಳ, ಇನ್ನೊಂದ್ ಮದ್ವೆ ಮಾಡಿ ಏನ್ ಸುಖ ಕಾಂತಾಳ? ಆ ಖುಷಿನ ಮಾರಿ ನೋಡ್ಕೊಂಡು ಆಕಿ ಗಂಡ ಮನ್ಯಾಗ ಜೀವನ ಮಾಡಾಕತ್ತಾಳ. ಈಗ ಅಟ್ಟ ಮಾಡ್ಲಿಕ್ಕೆ ಸುಮ್ನ ಇನ್ನೊಂದ್ ಮದ್ವೆ ಮಾಡಿ ಆಕಿನ ತಲೆ ಮ್ಯಾಗ ಇನ್ನೊಂದ್ ದೊಡ್ಡ ಕಲ್ಲು ಹೇರೋದು ಬೇಡ.
ಒಬ್ಬರು ಚಲೋ ಅಂತಾರ, ಒಬ್ಬರು ಕೆಟ್ಟ ಅಂತಾರ. ನನ್ನ ತಂಗಿನ ಯಾಕಡೆ ನುಗ್ಸ್ಲಿವ?
ಒಂದ್ ಮಾತ್ ಹೇಳ ನಿಂಗ, ಏನ್ರ ನಿಮ್ ತಂಗಿ ಮದ್ವಿ ಮಾಡ್ಕೊಡ್ಲಿಲ್ಲ ಅಂದ್ರ ಆಕಿನೂ ಸಣ್ಣಕ್ಕೆದಾಳ ಹರಿದಕ್ಕೆದಾಳ, ಕಂಡು ಕಂಡೋರ್ ಜೋಡಿ.
ಏ ಮನುಷ್ಯ ಅದಿಯ ಮತ್ತೇನಾರ ಅದಿಯ? ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಹೆಂಗ್ ಮಾತಾಡೋದು ಗೊತ್ತಾಗೋದಿಲ್ಲ? ಏನ ಗಂಡ ಸತ್ತಾರಲ್ಲ ಇದನ್ನ ಮಾಡ್ತಿರ್ತಾರೇನ? ಏ ಹೆಣ್ಣಿಗೆ ಬಾಳ್ಬೇಕು ಬದುಕ್ಬೇಕು ಅನ್ನೋ ಆಸೆ ಇತ್ತಂದ್ರ ನಾಲ್ಕು ಮಂದಿಯಾಗ ನಿನ್ಸಿದ್ರು ಹೆಣ್ಣ ಹೌದು ನಂಗೆ ಬಾಳೆ ಮಾಡ್ತದ.
ಗಂಡ ಸತ್ತ ನಾನು ಒಂದ ಒಂದು ಮಾತಿನ ಸಂಬಂಧ ಇವನು ಹ್ಯಾಂತಿನೂ ಚುಚ್ಚು ಚುಚ್ಚು ಮಾತಾಡ್ತಾಳ. ಈ ಕಡೆ ತಿಳ್ದಕ್ಕಾಗಿ ಶಾನ್ಯಕ್ಕಾಗಿ ನೀನು ಹಂಗ ಮಾತಾಡಕತ್ತಿ. ಆಕಿನ ಇರ್ಬೇಕ ಸಾಯ್ಬೇಕ? ಆಕಿ ಬಾಳೆ ಮಾಡುದು, ನಾಲ್ಕು ಮಂದಿ ಬದುಕುದು ಎಲ್ಲ ಗೊತ್ತೈತಿ. ಆಕಿ ಸುಖದ ಸಂಬಂಧ ಹಾದಿ ಬಿಡಕ್ಕೆಲ್ಲ, ಸಂಸಾರ ಸಂಬಂಧ ಹೌದ ನಂಗ ಬದುಕಿ ತೋರಿಸ್ತಾಳ. ಆ ನಂಬಿಕೆ ನನಗೈತಿ. ಇದ ಮಾತಾಡಿ ನೇನ್ರ ಮಾತಾಡಿದ್ರ ನಾಲಿಗೆನ ಸೀಳ್ತೀನಿ.
ಪರ್ಸು, ಜ್ಯೋತಿ, ನಮ್ ನಮ್ಮ ಮನಿ ಕಿರಿಕಿರಿ ಸಂಬಂಧ ನೀವಿಬ್ರು ಯಾಕೆ ಬಾಯ್ ಮಾಡ್ತೀರಿ? ನಿಮ್ಮಿಬ್ಬರದು ಚಲೋನ ಹೊಂಟೈತಿ. ನಾ ನೋಡು ಹುಚ್ಚ ಹೋಗಿ ಹೋಗಿ ನಿಮ್ಮ ಮುಂದೆ ಹೇಳಾಕತ್ತೀನಿ.
ಹೇಳಿದ್ರ ಏನ್ ತಪ್ಪೈತಣ್ಣ? ಒಬ್ರ ಕಷ್ಟ ಸುಖ ಇನ್ನೊಬ್ರ ಮುಂದೆ ಹೇಳ್ಕೊಂಡ್ರೆ ಸಮಾಧಾನ ಆಕೇತಿ. ಇವ್ರ್ ನೋಡು, ಆಕಿ ಸುದ್ದಿ ಆತನ ಎಷ್ಟ್ ಬಾಯ್ ಮಾಡ್ತಾರ ಹಂಗ.
ಆಕಿನ ಗಂಡ ಸತ್ತ ಇನ್ನ ಮೂರ್ನಾಲ್ಕು ತಿಂಗಳಾಗಿಲ್ಲ, ಇಷ್ಟು ಲಗುನ ಆಕಿಗೆ ಇನ್ನೊಂದು ಮದುವೆ ಮಾಡಕ್ ಹೊಂಟಾನ ಇವನು ಒಬ್ಬ ಅಣ್ಣ. ಇದಕ್ ನೀ ಹೌದ್ ಹೌದ್ ಅನ್ನಾಕತ್ತಿ, ನೀನು ಒಂದ್ ಹೆಂಗ್ಸ. ಹೇ, ನಿನ್ನ ಮಾತು ನಿನಗ್ ಚಲೋ ಅನ್ಸಿತ್ತಂದ್ರ, ನೀ ಮಾತಾಡೋ ಮಾತು ನಿನಗ್ ಚಲೋ ಅನ್ಸಿತ್ತಂದ್ರ ನಾನು ಹೌದ್ ಅಂತಿದ್ದೆ. ಆದ್ರ ನಿಮ್ಮ ಮಾತಿನ ತಾಳಿಲ್ಲ ಮೇಳಿಲ್ಲ.
ಯಾಕ ತಾಳಿಲ್ಲ ಮೇಳಿಲ್ಲ ಅಂತೀರಿ? ಎಷ್ಟ್ ಮಂದಿ ಗಂಡ್ ಸತ್ತರ್ ಇನ್ನೊಂದ್ ಮದ್ವೆ ಆಗಿಲ್ಲ, ಎಷ್ಟ್ ಮಂದಿ ಸುಖವಾಗಿಲ್ಲ.
ಎಷ್ಟು ಮಂದಿ ಗಂಡ ಸತ್ತರು ಇನ್ನೊಂದು ಮದುವೆ ಆಗಿಲ್ಲ, ಎಷ್ಟು ಮಂದಿ ಸುಖವಾಗಿಲ್ಲ, ಹಂಗ ಎಷ್ಟು ಮಂದಿ ಕೂಸುಗಳು ಪರದೇಶ ಆಗಿಲ್ಲ, ಎಷ್ಟು ಕೂಸುಗಳು ಅನಾಥ ಆಗಿಲ್ಲ, ಎಷ್ಟು ಕೂಸುಗಳು ಹಾದ್ಯಾ ಭಿಕ್ಷೆ ಬಿಡಾಕತ್ತಿಲ್ಲ. ನಾವು ನಾವು ಮಾಡೋ ನಿರ್ಧಾರ ಸಂಬಂಧ ಸಣ್ಣ ಕೂಸುಗಳನ್ನ ಗೋಣ್ ಮುರ್ದಂಗ ಆಕೈತೆ. ಇದನ್ನ ವಿಚಾರ ಮಾಡ.
ಸಾಕು ಸಾಕು, ಒಬ್ರನ್ನ ಚಂದ ಇಡ್ಬೇಕಂದ್ರ ಇನ್ನೊಬ್ರನ್ನ ಕಣ್ಣೀರ ಕೈ ತೋರ್ಸೋದಾಕೈತಿ. ಆ ದೇವ್ರ ನನ್ನ ತಂಗಿ ಹಣಿ ಬರ್ದಾಗ ಏನ್ ಬರ್ದಾನೋ ಹಂಗ ಆಗ್ಲಿ.
ರೀ, ಯಾವ ಕಾರಣಕ್ಕ ಆಕಿ ಮದ್ವಿ ಮಾಡ್ಬೇಡ ಅನ್ನತಿರೋ ನಂಗ್ ಗೊತ್ತಿಲ್ಲ, ಆದ್ರ ನಿಮ್ದ ಆಕಿದ್ ಮತ್ತೇನ್ರ ಕಂಡ್ ಬಂತಂದ್ರ ನಾ ಮಾತ್ರ ಸುಮ್ನಿರಂಗಿಲ್ಲ.
ಒಮ್ಮೆ ಮಣ್ಣು ತಿನ್ನೋ ಕೆಲಸ ಮಾಡಿದ ಮನುಷ್ಯ ಕೊಳ್ಳೆ ಮುಳ್ಳೆ ಅದ ದಗದ ಮಾಡಾಕ ಅವನಿಗೇನು ಹುಚ್ಚ ಹಿಡಿದಿರಲ್ಲ. ಯಾಕಿಟ್ಟು ಸಂಶಯ ಮಾಡಾಕತ್ತಿ? ನೀ ಯಾವ ಆಕಾರದಾಗದಿ ಅದನ್ನ ತಿಳ್ಕೊ ಮೊದಲ. ಊರ್ ಚಿಂತೆ ಮಾಡಿಕ್ಷಂತ ನಿನ್ ಜೀವನಕ್ಕೆ ನೀ ಏನ್ರ ಹೆಚ್ಚಕ ಮಾಡ್ಕೊಂಡಿ, ನಿಂದ ನೀ ಯೋಚನೆ ಮಾಡ. ಇಲ್ಲಿ ಯಾಕೆ ಬರಕ್ ಹೋದೀಗ?
ಗುಡಿಗೆ ಯಾಕೆ ಬರ್ತಾರ? ಏನ್ರ ಬೇಡ್ಕೊಳಾಕ ಬರ್ತಾರ. ನಾನು ನನ್ ಗಂಡ ಚಲೋ ಇರ್ಲಿ, ನನ್ ಬಾನೆತನ ಚಲೋ ಆಗ್ಲಿ ಅಂತ ಕೇಳ್ಕೊಳಕ್ ಬಂದೆ. ಆದ್ರೆ ಇಲ್ಲಿ ನೋಡಿದ್ರ
ಬಾಣೆತನನು ಚಲೋ ಆಕೈತಿ, ನಿನ್ನ ಗಂಡ ನಿನ್ನ ಕಣ್ಣು ಮುಂದೆ ಚಲೋ ಇರ್ತಾನ. ಆದ್ರ ನೀನ್ ಹಾಕೋತಿದ್ದೆ ಅಂದ್ರೆ ಎಲ್ಲಾ ಚಲೋ ಆಕೈತಿ. ಬಾ, ನಿನ್ನ ತವ್ರ ಮನಿಗೆ ನಾ ಯಾಕೆ ಬರುದಿಲ್ಲ ಅಂದ್ರ ನಿನ್ ತವ್ರ ಮನಿಗೆ ಒಂದು ಬಸ್ ಸುದ್ದಿಲ್ಲ, ಒಂದು ದಾರಿ ಸುದ್ದಿಲ್ಲ. ಹೋಗ್ಬೇಕಾದ್ರ ನಾಲ್ಕು ದಿನ, ಬರ್ಬೇಕಾದ್ರ ನಾಲ್ಕು ದಿನ. ನೀವು ಒಬ್ಬಕ್ನ ಹೋದ್ರೆ ಏನ್ ಆಕಿತ್ತ? ಸುಮ್ಮನೆ ನಾನ್ ಜೋರ್ ಮಾಡ್ಕೊಂಡು ಹೊಂಟಿಲ್ಲ.
ಹ್ಮ್ ಒಬ್ಬಾಕಿ ಹೋಗ್ಬೋದಿತ್ತ, ಅದು ನಿಮ್ ಕೈ ಬಾಯಿ ಸುದ್ದಿದ್ರ ಅಷ್ಟ. ನಂಗೆ ಯಾಕೋ ಒಬ್ಬಾಕಿನೇ ಹೋಗಾಕ ಅಂಜಿಕೆ ಬಂತ.
ಭಾಳ ದಿನ ಆತ ಅಣ್ಣನ ಕೈ ರುಚಿ ನೋಡಿಲ್ಲ, ಅದಕ್ಕೆ ಮಾತಾಡ್ತಿ. ನಡೆಯಲ್ಲಿ ಅಂತವ್ರ ಮನೆಗೆ ನಿಮ್ಮ ಅವ್ವ ಅಪ್ಪನ ಮುಂದೆ ಹೇಳ್ತೀನಿ, ಅವರ ನಾಲ್ಕು ಕಳಿಸ್ತಾರ. ಏನು ಮಾತಾಡೋ ಮಾತ್ರ ಸ್ವಲ್ಪ ಧರ್ಮ ಐತೆ.
ಹಾ, ನಮ್ಮಪ್ಪ ನಮ್ಮವ್ವ ಹಳೆಯ ಬಂಗಾರ ಅನ್ಕೊಂಡಾರ, ಆದ್ರ ಹಳೆಯ ಮಾಡಿದ ದಗದ ಅವ್ರಿಗೇನ್ ಗೊತ್ತು?
ಏ ನಿನ್ನೊಳೆ ಮಾತಾಡ್ಸಿದ್ನಲ್ಲ ನಾನು, ಬಸ್ ಬರ್ತಾಗ ಸ್ವಲ್ಪ ಬಾಯಿ ಮುಚ್ಚ ಸುಮ್ಮನೆ ಕುಂದಿರ್ತ್ಯಾ?
ನಿಮಗ ಬರು ಮನಸ್ಸಿದ್ರ ಬರು ಖುಷಿ ಇದ್ರ ಅಷ್ಟ ಬರ್ರಿ, ಸುಮ್ನೆ ನಾ ಹೇಳೇನಂತ ಬರಾಕ್ ಹೋಗ್ಬೇಡ್ರಿ. ನಂಗ ನಾಕ್ ದಿನ ಇರು ಮನ್ಸೈತಲ್ಲಿ.
ನಾಲ್ಕು ದಿನ ಯಾಕ ಏನೋ ನೀ ಸಾಯ್ತಕ ಅಲ್ಲೇ ಇದ್ ಬಿಡು, ನನಗ ಸಾಕಾಗ್ಯದ.
ರೀ, ನೀವ್ ಮಾತಾಡೋ ಮಾತಾ ಇದು? ಇಷ್ಟ್ ಲಘು ಹೆಂಡತಿ ಬೇಡ ಅದ್ನ?
ಮತ್ ಕಣ್ಣೀರ್ ಮ್ಯಾಗ ಬಂದು ಹುಡುಗಾಟ ಮಾಡಾಕತ್ತೀನ, ಹುಡುಗಾಟನ ಹಿಂಗ್ ತಿಳ್ಕೊತಿಲ್ಲ ನೀ. ಬಸ್ ಬರ್ತಕ ಕುಂದ್ರಲ್ಲಿ ಕುಂದ್ರ.
ಹ್ಮ್, ಬಸ್ ಬರ್ಲಿ ಬಿಡ್ಲಿ, ನಾ ಮಾತ್ರ ನಿಮ್ಮನ್ ತವ್ರ ಮನಿ ಕರ್ಕೊಂಡ್ ಹೋಗಕೇನ.
ಜ್ಯೋತಿ, ಬಸ್ ಬಸ್ ಬಾ.